Shivakumar ಅವರು ಅವರು ಹೇಳಿಕೆ ಅರ್ಥ ಆಗುತ್ತೆ ಇಲ್ವೋ, ಪಾಪ ಅರ್ಥ ಆಗಲ್ವೇನೋ. ಏನ್ ಹೇಳಿದ್ದಾರೆ ಭಾಷಣದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳು? ಇಡೀ ಕಪ್ಪು ಹಣನ ಎಲ್ಲಾ ಕಡೆಯಿಂದ ಸರಿಯಾಗಿ ನಾವು ತಂದ್ರೆ ವಾಪಸ್ಸು ಒಬ್ಬೊಬ್ರಿಗೂ ಹದಿನೈದು ಹದಿನೈದು ಲಕ್ಷ ಸಿಗೋಷ್ಟು ಹಣ ಕಪ್ಪು ಹಣ ಇದೆ ಅಂತ ಹೇಳಿದ್ದಾರೆ. ಕೊಡ್ತೀನಿ ಅಂತ ಹೇಳಿದಾರ ಇವ್ರಂಗೆ? ಇವ್ರು ಕೊಡ್ತೀನಿ ಅಂತ ಹೇಳಿದವರೇ ಕೊಡ್ತಿಲ್ಲ, ನಾವು ಕೊಡ್ತೀನಿ ಅಂತ ಯಾವತ್ತೂ ಹೇಳಿಲ್ಲ. ಈ ದಾರಿ ತಪ್ಪು ಅಂತ ಮಾತುಗಳನ್ನ ಬಂಡತನ ಅಂತ ಹೇಳ್ತಾರೆ. ಅದಕ್ಕೆ ಬಂಡತನ, ಅಧಿಕಾರ ಪಡ್ಕೊಳ್ಳೋಕೆ ಒಂದು ಮಾತು, ಪಡ್ಕೊಂಡಾದ್ಮೇಲೆ ಇನ್ನೊಂದು ಮಾತು. ಸೊ ಇಂಥ ಮಾತನ್ನು ಹೇಳುವಂಥ ಶಿವಕುಮಾರ್, ಕೆ ಪಿ ಸಿ ಸಿ ಅಧ್ಯಕ್ಷರು, ಕಾಂಗ್ರೆಸ್ ಸಂಸ್ಕೃತಿನೇ ಇದು. ಕಾಂಗ್ರೆಸ್ ಸಂಸ್ಕೃತಿ ಇದುವರೆಗೂ ಸ್ವಾತಂತ್ರ್ಯ ಬಂದ ನಂತರ ಆಡಳಿತದಲ್ಲಿ ದೇಶದಲ್ಲಿ ಏನೊಂದು ಭ್ರಷ್ಟಾಚಾರವನ್ನ ಹುಟ್ಟಾಕಿ ಬೆಳೆಸಿ ಎಮ್ಮರವಾಗಿ ಬೆಳೆಸ್ಬಿಟ್ಟಿದ್ದಾರೆ. ಇವತ್ತು ಅದರ ಫಲ ನಾವೆಲ್ಲರೂ ಅನುಭವಿಸ್ತಾ ಇದ್ದೀವಿ. ಸೊ ಹಾಗಾಗಿ ಇವತ್ತು ಅವ್ರೇನು ಹೇಳಿದ್ರು, ಅಕ್ಕಿ ಕೊಡ್ತೀನಿ ಅಂತ, ಹತ್ತು ಕೆ ಜಿ ಕೊಡ್ತೀನಿ ಅಂತ ಹೇಳಿದ್ರು. ಹತ್ತು ಕೆ ಜಿ ಕೊಡ್ಬೇಕು ತಾನೆ. ಕೇಂದ್ರ ಸರ್ಕಾರ ಐದು ಕೆ ಜಿ ಕೊಡ್ತಿದ್ದಾರೆ, ಇವರೇನಾರು ಕೊಡ್ತಿದ್ದಾರಾ? ಕೇಂದ್ರ ಸರ್ಕಾರ ಕೊಡ್ತಿದ್ದಾರೆ ಐದು ಕೆ ಜಿ ಅಂತ ಯಾವ ತರ ಹೇಳಿದ್ದಾರೆ ಇವರು? ಕೇಂದ್ರ ಸರ್ಕಾರದವರು ಐದು ಕೆ ಜಿ ಅಕ್ಕಿ ನರೇಂದ್ರ ಮೋದಿಯವರು ಕೊಡ್ತಾ ಇದ್ದೀನಿ ಅಂತ ಹೇಳಿದ್ದಾರೆ ಇವರು. ಇವ್ರು ಕೊಡ್ತಾ ಇದಾರ? ಐದು ಕೆ ಜಿ ಕೊಡ್ತಾ ಇರೋದು ನರೇಂದ್ರ ಮೋದಿಯವರು, ಕೇಂದ್ರ ಸರ್ಕಾರ ಕೊಡ್ತಾ ಇರೋದು. ಇವರು ಒಂದು ಕೆ ಜಿನೂ ಕೊಟ್ಟಿಲ್ಲ. ಮತ್ತು ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ಎಷ್ಟು ಅಕ್ಕಿ ಕೊಟ್ಟಿದಾರೋ ಅದ್ರ ಡಬಲ್ ಅದ್ರ ಡಬಲ್ ಬಿಜೆಪಿ ಸರ್ಕಾರದಲ್ಲಿ ಕೊಟ್ಟಿದ್ವಿ. ಅಂಕಿಅಂಶ ಹೇಳಿ ಅವರು, ನಾವು ಕೊಟ್ಟಿದ್ದೀವಿ, ಕೊಟ್ಟಿದ್ ನಾವು, ಕೊಡದೇ ಹೋದವನು ಅನ್ನಭಾಗ್ಯ, ಕೊಟ್ಟವರು ನಾವು ಅನ್ನಭಾಗ್ಯ, ನಾವು ಕೊಟ್ಟವರು, ನಮ್ದು ಅವ್ರ ಭಾಗ್ಯ ಅಷ್ಟೆ. ಅನ್ನಭಾಗ್ಯ ಕೊಟ್ಟವ್ರು ನಾವು, ಕೊಡದೇ ಹೋದವರು ಸಿದ್ದರಾಮಯ್ಯನವರು. ಹೇಳಿ ಅಂಕಿಅಂಶದಲ್ಲಿ ಮಾತಾಡ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನಾವು ರಾಜಕೀಯ ಭಾಷಣ ಬೇಡ, ನಿಮ್ಮ ಕಾಲದಲ್ಲಿ ಎಷ್ಟು ಅಕ್ಕಿ ಕೊಟ್ಟಿದ್ರಿ, ನಾವೆಷ್ಟು ಕೊಟ್ಟಿದ್ದೀವಿ, ಅಂಕಿಅಂಶದಲ್ಲಿ ಮಾತಾಡೋದು. ಸೊ ಹಾಗಾಗಿ ಈ ಕತೆಗಳು ಬಿಟ್ಬಿಡಿ, ಸಿನಿಮಾ ತೋರಿಸೋದು ಕತೆಗಳು ಬಿಟ್ಟು ನಿಜ ಅಂಶಗಳನ್ನು ಹೇಳೋಣ. ನೀವೆಷ್ಟು ತಿಂಗಳು ಹತ್ತು ಕೆ ಜಿ ಕೊಟ್ಟಿದ್ರಿ, ನೀವೆಷ್ಟು ತಿಂಗಳು ಐದು ಕೆ ಜಿ ಕೊಟ್ಟಿದ್ರಿ, ತಲಾ ಪರ್ ತಲಾ ತಲಾವಾರು ಎಷ್ಟು ಕೊಟ್ಟಿದ್ದೀರ ಅನ್ನೋ ಅಂಕಿಅಂಶ ಕೊಡಲಿ. ಇವತ್ತು ಅಕ್ಕಿ ಕೊಡೋಂಥದ್ದು ಅನ್ನಭಾಗ್ಯದಲ್ಲಿ ರಾಜ್ಯ ಸರ್ಕಾರ ಘೋಷಣೆ ಮಾಡ್ಕೊಂಡಿರೋದು, ಕೇಂದ್ರ ಸರ್ಕಾರ ಎಲ್ಲೂ ನಾನು ಕೊಡ್ತೀನಿ ಅಂತ ಹೇಳಿರೋದಲ್ಲ, ಕೇಂದ್ರ ಸರ್ಕಾರ ಜವಾಬ್ದಾರಿನೂ ಅಲ್ಲ. ಐದು ಕೆ ಜಿ ಕೊಡಬೇಕು, ಐದು ಕೆ ಜಿ ಕೊಡ್ತಾ ಇದ್ದಾರೆ. ಇವರು ಹತ್ತು ಕೆ ಜಿ ಘೋಷಣೆ ಮಾಡಿರೋ, ಇನ್ನು ಹತ್ತು ಕೆ ಜಿ ಕೊಡಬೇಕು, ನಾವು ಐದು ಕೆ ಜಿ. ಇವಾಗ ಒಬ್ಬ ಮನುಷ್ಯ ಎಷ್ಟು ಅಕ್ಕಿ ತಿನ್ಬೋದು ಅಂತ ಗೊತ್ತು ತಾನೆ? ಐದು ಕೆ ಜಿ ಅವರ ವೈಜ್ಞಾನಿಕವಾಗಿ ಲೆಕ್ಕ ಹಾಕ್ಲಪ್ಪ. ಒಬ್ಬ ವ್ಯಕ್ತಿ ತಿಂಗಳಿಗೆ ಎಷ್ಟು ಅಕ್ಕಿ ತಿನ್ಬೋದು, ಅಕ್ಕಿ ಬಳಕೆ ಮಾಡ್ಬೋದು. ಇನ್ನು ಮಿಕ್ಕಿದ ಹಣನೇ ಕೊಟ್ಬಿಡ್ಲಿ ತಕ್ಷಣ, ಹತ್ತು ಕೆ ಜಿದು ಹಣ ಕೊಟ್ಬಿಡ್ಲಿ. ಹಣ ಅಕ್ಕಿ ದೊರಕಿದಾಗ ಅಕ್ಕಿ ಕುಡೀರಂತೆ, ಈಗ ಹಣ ಕೊಟ್ಬಿಡಿ. ಸಿದ್ದರಾಮಯ್ಯನವರೇ, ನಿಮ್ಮ ಭಾಷೆಯಲ್ಲಿ ಹೇಳೋದು, ಕೊಟ್ಬಿಡಿ ಕೊಟ್ಬಿಡಿ. ಈಗ ಹತ್ತು ಕೆ ಜಿಗೆ ಹಣ ಕೊಟ್ಬಿಡಿ. ನೀವು ಅಕ್ಕಿ ಯಾವಾಗ ಸಿಗುತ್ತಲ್ಲ ಮಾರ್ಕೆಟಲ್ಲಿ, ಆಗ ಅಕ್ಕಿ ಕೊಡಿರಂತೆ. ಈಗ ಹಣ ಕೊಡೋಕೆ ಶುರು ಮಾಡಿ. ಡಿ ಬಿ ಟಿ ಇದೆ, ಅಕೌಂಟ್ ಇದೆ, ಬಿ ಪಿ ಎಲ್ ಕಾರ್ಡ್ ಇದೆ, ಕೊಟ್ಬಿಡಿ. ನಿಮ್ಮ ಮಾತನ್ನ ಕ್ಷಣ ಮಾತ್ರ ಅಧಿಕಾರದಲ್ಲಿರಲ್ಲ ಅಂತ ಹೇಳಿದ್ದೀರಾ. ದಿನಗಳಾಯ್ತು, ತಿಂಗಳಾಯ್ತು, ಎಲ್ಲೂ ಬಂದಿಲ್ಲ, ಕೊಟ್ಬಿಡಿ.